Hi friends, welcome to my YouTube channel HomeMakersWork. ನಾನು Sunandakumar. ಇವತ್ತಿನ ನನ್ನ ವ್ಲಾಗಲ್ಲಿ ರಾಖಿ ಹಬ್ಬನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಹೇಗೆ ರಕ್ಷಾಬಂಧನನ ಸೆಲೆಬ್ರೇಟ್ ಮಾಡಿದರು ಅನ್ನೋ ಒಂದು ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಇನ್ನೂ ಚಿಕ್ಕವರು, ಇನ್ನೂ ಅವ್ರಿಗೆ ಗೊತ್ತಾಗೋದಿಲ್ಲ. ನಾನೇ ಹೇಳ್ಕೊಟ್ಬಿಟ್ಟು ಎಲ್ಲ ಮಾಡಿಸ್ದೆ ನನ್ನ ಮಗಳ ಕೈಲಿ. ಎಲ್ಲ ಸಂಬಂಧಗಳಿಗಿಂತಲೂ ಹೆಚ್ಚಿನ ಬೆಲೆ ಬಾಳುವಂಥ ಸಂಬಂಧ ಅಂದರೆ ಅದು ಅಣ್ಣ ತಂಗಿ ಇರ್ಬೋದು, ಅಥವಾ ಅಕ್ಕ ತಮ್ಮ ಇರ್ಬೋದು, ಅಕ್ಕ ತಂಗಿ ಇರ್ಬೋದು. ಈ ಸಂಬಂಧ ಏನು ತುಂಬಾ ಬೆಲೆ ಬಾಳುವಂಥ ಒಂದು ಸಂಬಂಧ ಅಂತ ಹೇಳ್ಬೋದು. ತಂದೆ ತಾಯಿಗಳಿಗೆ ಎಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೋ ಮಕ್ಕಳ ಮೇಲೆ, ಅಷ್ಟೇ ರೆಸ್ಪಾನ್ಸಿಬಿಲಿಟೀಸು ಅಣ್ಣನಿಗೆ ತಮ್ಮನ ಮೇಲೆ ಅಥವಾ ತಂಗಿ ಮೇಲೆ, ಅಕ್ಕನಿಗೆ ತಮ್ಮನ ಮೇಲೆ, ತಂಗಿ ಮೇಲೆ ಇರುತ್ತೆ. ಅದನ್ನು ಪ್ರತಿಬಿಂಬಿಸೋದರ ಎಷ್ಟೋ ಕತೆಗಳಲ್ಲಿ, ಸಿನಿಮಾಗಳಲ್ಲಿ ನಾವು ಅಕ್ಕ ತಂಗಿಯ, ಅಕ್ಕ ತಮ್ಮನ, ಅಣ್ಣ ತಂಗಿಯ ಸಂಬಂಧಗಳನ್ನ, ಬಾಂಧವ್ಯಗಳನ್ನ ಹೇಗಿರ್ತವೆ ಅನ್ನೋದನ್ನು ನಾವು ನೋಡಿದ್ದೀವಿ. ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಲ್ಲತಂಗ ಅನ್ನೋ ಒಂದು ಹರಿಕತೆ. ಅದೊಂದು ಟ್ರಾಜಿಡಿ ಎಂಡಿಂಗ್ ಕತೆ ಆಗಿದ್ರೂ ಸಹ ಅಣ್ಣ ತಂಗಿಯ ಸಂಬಂಧಗಳ ಬಗ್ಗೆ ಒಂದು ಒಳ್ಳೆ ಪಾಠವನ್ನು ಅದು ನಮಗೆ ಹೇಳ್ಕೊಡುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು ಯಾವಾಗಲೂ ವಾಟ್ಸಪ್ಪು, ಫೇಸ್ಬುಕ್, ಇನ್ಸ್ಟಾಗ್ರಾಮು ಅಂತ ಮುಳುಗೋಗಿರೋ ನಾವು ಇವಾಗ ಎಲ್ಲ ಹರಿಕತೆ ಎಲ್ಲ ಕೇಳ್ತೀವ? ನೋಡಿ, ನಾವು ಚಿಕ್ಕವರಾಗಿದ್ದಾಗ ನಮಗೆ ಯಾವುದೇ ರೀತಿಯ ಬಾಂಧವ್ಯಗಳ ಬಗ್ಗೆ ಆಗಲಿ ಅಥವಾ ಸಂಬಂಧಗಳ ಬಗ್ಗೆ ಆಗಲಿ ನಮಗೆ ಗೊತ್ತಿರೋದಿಲ್ಲ. ಆಗ ನಾವೇನು ಮಾಡ್ತೀವಿ ಅಂದರೆ, ನಾವು ಇವು ನಮ್ಮಕ್ಕ, ನಮ್ಮಣ್ಣ, ನನ್ನ ತಂಗಿ, ನನ್ನ ತಮ್ಮ ಅನ್ನೋ ಒಂದು ಸೆಂಟಿಮೆಂಟನ್ನು ನಾವು ಇಟ್ಕೊಂಡಿರ್ತೀವಿ. ಆದರೆ ಬೆಳೀತಾ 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 ಅದೇನಾಗುತ್ತೆ ಅಂದರೆ ಅದು ನಮ್ಮಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಕಡಿಮೆ ಆಗೋದಕ್ಕೆ ಕಾರಣ ಏನಪ್ಪ ಅಂದರೆ, ನಾವು ಸಂಬಂಧಕ್ಕೆ ಕೊಡೋ ಬೆಲೆಗಿಂತ ಬೇರೆ ಒಂದು ವಸ್ತುಗೆ ಬೆಲೆನ ಜಾಸ್ತಿ ಕೊಡೋದಕ್ಕೆ ಶುರು ಮಾಡ್ಕೊಂಡಿರ್ತೀವಿ. ಅದೇನಪ್ಪ ಅಂದರೆ ತಂದೆ ತಾಯಿ ಮಾಡಿರೋವಂಥ ಆಸ್ತಿ ಆಗಿರ್ಬೋದು, ಅಥವಾ ತಂದೆಗೆ ಬಂದ ರಿಟೈರ್ಮೆಂಟ್ ಅಮೌಂಟ್ ಇರ್ಬೋದು, ಪೆನ್ಷನ್ ಆಗಿರ್ಬೋದು. ಇದಕ್ಕೋಸ್ಕರ ಏನು ಮಾಡ್ತಾರೆ, ಅಣ್ಣ ತಮ್ಮ ಆಗಲಿ ಅಕ್ಕ ತಂಗಿ ಆಗಲಿ ಕಿತ್ತಾಟನ ಮಾಡೋಕ್ಕೆ ಶುರು ಮಾಡ್ಕೋತಾರೆ. ಈ ಕಿತ್ತಾಟ ಎಲ್ಲಿವರೆಗೂ ಹೋಗಿ ತಲುಪುತ್ತೆ ಅಂತ ಅಂದರೆ, ಅಣ್ಣನ ಮುಖ ತಂಗಿ ನೋಡೋದಿಲ್ಲ, ತಂಗಿ ಮುಖ ಅಣ್ಣ ನೋಡೋಲ್ಲ. ಒಬ್ರಿಗೊಬ್ರು ಚಿಕ್ಕವರಿದ್ದಾಗ ಅಷ್ಟು ಪ್ರೀತಿ ವಾತ್ಸಲ್ಯನ ಹಂಚ್ಕೊಂಡಂಥ ಅಣ್ಣ ತಂಗಿ ಇರ್ಬೋದು, ಅಕ್ಕ ತಮ್ಮ ಇರ್ಬೋದು. ಅವರು ಬೆಳೆದು ದೊಡ್ಡವರಾದ ಮೇಲೆ ಒಂದು ಆಸ್ತಿ ವಿಚಾರ ಇರ್ಬೋದು ಅಥವಾ ಮತ್ಯಾವುದೋ ಇನ್ಯಾವುದೋ ವಿಚಾರ ಇರ್ಬೋದು, ಒಬ್ರನ್ನೊಬ್ರು ನೋಡೋದಕ್ಕೆ ಇಷ್ಟಪಡಲ್ಲ. ಅವರು ಕೊನೆಯ ಹಂತದಲ್ಲಿ ಈ ಕಿತ್ತಾಟದಲ್ಲಿ ಏನು ಮಾಡ್ತಾರೆ ಅಂದರೆ, ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಏರಿರೋ ಅಂಥ ಚಾನ್ಸಸ್ಸು ಇದೆ, ಕೋರ್ಟ್ ಮೆಟ್ಟಿಲು ಏರಿರೋ ಅಂಥದ್ದು ಸಹ ನಾವು ನೋಡ್ತಾ ಇದ್ದೀವಿ ಇವತ್ತಿನ ಸೊಸೈಟಿನಲ್ಲಿ. ನೋಡಿ, ಹಣ ಆಸ್ತಿನ ಯಾರು ಬೇಕಾದರೂ ಸಂಪಾದನೆ ಮಾಡ್ಬೋದು, ಎಷ್ಟು ಬೇಕಾದರೂ ಸಂಪಾದನೆ ಮಾಡ್ಬೋದು. ಆದರೆ ಈ ಸಂಬಂಧಗಳಲ್ಲಿ ಒಂದು ಸಾರಿ ಆ ಸಂಬಂಧಗಳು ಒಡೆದೋದ್ರೆ ಅದನ್ನು ಮತ್ತೆ ಸರಿ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬ ಕಷ್ಟ. ಕಷ್ಟ ಅಂತ ಹೇಳೋದಕ್ಕಿಂತ ಅದು ಸಾಧ್ಯನೇ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದು ಯಾವಾಗಲೂ ಬೂದಿ ಮುಚ್ಚಿರೋ ಕೆಂಡದ ಥರ ಹೊಗೆ ಆಡ್ತಾನೇ ಇರುತ್ತೆ. ಮನೆಯಲ್ಲಿ ರಾಖಿ ಎಲ್ಲ ಕಟ್ಸಾದ್ಮೇಲೆ ನಾನು ಅದೇ ಡ್ರೆಸ್ನಲ್ಲಿ ನನ್ನ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ದೆ. ಜೊತೆಗೆ ನನ್ನ ಮಗ ಕೊಟ್ಟಿರೋ ಗಿಫ್ಟನ್ನು ಸಹ ನನ್ನ ಮಗಳ ಹೇರ್ಗೆ ಹಾಕ್ಬಿಟ್ಟು, ಹೇರ್ ಕ್ಲಿಪ್ ಗಿಫ್ಟ್ ಮಾಡಿದ್ದ. ಆ ಹೇರ್ ಕ್ಲಿಪ್ಪನ್ನು ಮಗಳ ತಲೆಗೆ ಹಾಕ್ಬಿಟ್ಟು ಅದೇ ಡ್ರೆಸ್ಸಲ್ಲಿ ಸ್ಕೂಲಿಗೆ ಕಳಿಸ್ದೆ. ಅವ್ರು ಹೇಳಿದರು ಸ್ಕೂಲಿಗೆ ಇದೇ ಥರ ಕಳಿಸ್ಬೇಕು ಅಂತ ಸ್ಕೂಲ್ನಲ್ಲಿ ಮೊದಲೇ ಹೇಳಿದರು.
ಮನೇಲಿ ಮಾಡಿರೋದಲ್ದೇ ರಾಖಿ ಹಬ್ಬನ ಸ್ಕೂಲಲ್ಲಿ ಒಂದು ಸಾರಿ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಅಲ್ಲೂ ಸಹ ಚಾಕ್ಲೇಟ್ ಎಲ್ಲ ಹಂಚ್ಬಿಟ್ಟು ಪೂಜೆ ಎಲ್ಲ ಮಾಡಿಸಿ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನೋಡಿ. ಮಾರ್ನಿಂಗು ಟಿಫನ್ಗೆ ಕಿಚಡಿ ಮಾಡಿದ್ದೆ. ಬೆಳಗ್ಗೆ ಏನು ಸ್ಪೆಷಲ್ ಮಾಡೋಕ್ಕಾಗಲಿಲ್ಲ. ಮಕ್ಕಳು ಸ್ಕೂಲಿಂದ ಬರೋ ಅಷ್ಟರಲ್ಲಿ ನಾನು ನಾನ್ ವೆಜ್ ಐಟಮ್ಸ್ಗಳನ್ನ ಮಾಡಿದ್ದೆ. ಆ ವೀಡಿಯೋನ ಶೇರ್ ಮಾಡಿದ್ದೀನಿ, ಏನೇನು ಮಾಡಿದ್ದೀನಿ ಅಂತ ನೋಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಗಳನ್ನ ನೀಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much. ನಾನು ಈಗ ತಾನೇ ವೀಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು ಎಲ್ಲ ಕಲ್ತ್ಕೋತಾ ಇದ್ದೀನಿ. ಏನಾದರೂ ಮಿಸ್ಟೇಕ್ಸ್ಗಳು ಕಂಡು ಬಂದರೆ ದಯವಿಟ್ಟು ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you for watching my YouTube channel. Thank you.